ತಂದಾನೇ ತಂದಾನೆ ತಾನನನನನ ತಂದಾನನನನನನೇ ತಂದಾನೇ. ಬಂದ್ರು ಬಂದ್ರು ನೋಡೋ ಮ್ಯಾನ್ ಆಫ್ ಮಾಸ್, ದಾರಿ ಬಿಟ್ರು for the man of class. He's gonna be mentioned like a lightning flash. Saaho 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 ರೇ.
ಮಳವಳ್ಳಿ ಮಾವನ ಮಗನೆ ಬಾರಯ್ಯ ಜಾತ್ರೆಗೆ, ಮದ್ದೂರ ಬೆಣ್ಣೆ ಮುದ್ದೆ ಬಂದೈತೆ ತೇರಿಗೆ.
ಬಂದ್ರು ಬಂದ್ರು ನೋಡೋ ಮ್ಯಾನ್ ಆಫ್ ಮಾಸ್, ದಾರಿ ಬಿಟ್ರು for the man of class.
ನಮ್ಮದೇ ಹುಡುಗಿ ರೇಷ್ಮೆ ಸೀರೆ ಉಟ್ಟರೆ ಹೆಂಗಿದೆ ಅಂತ ಸನ್ನೆ ಮಾಡಿ ಬಿಟ್ಟರೆ, ಬಡ್ಪಾಯಿ ಜೀವ ತಡ್ಕೊಳ್ಳೋದ್ ಹೆಂಗೇಳ್ರಪ್ಪೋ.